ಓಂ ಶಾಂತಿ. ಬಾಪ್ದಾದಾವರ ಸರ್ವಶ್ರೇಷ್ಠವಾದಂತಹ ಕಣ್ಮಣಿ, ಜಗತ್ತಿಗೆ ಪರಮಾತ್ಮನ ಸಂದೇಶವನ್ನು ಸಾರಿದ ಮಹಾನ್ ಆತ್ಮ, ಭಗವಂತನ ಎರಡನೇ ರಥ ಅಂದ್ರೆ ಸಣ್ಣ ರಥ, ಸಣ್ಣ ನಂದಿ ಗುಲ್ಜಾರ್ ದಾದೀಜಿಯವರ ಬಗ್ಗೆ ವಿಚಾರಗಳನ್ನು ಇವತ್ತು ನೋಡೋಣ. ತಮ್ಮ ಎಂಟನೇ ವರ್ಷನಲ್ಲಿ ತಾಯಿ ಜೊತೆ ಬಾಬುರ ಹತ್ರ ಬಂದರು. ಬಂದ ದಿನನೇ ದಾದೀಜಿಯವರಿಗೆ ಸಾಕ್ಷಾತ್ಕಾರ ಆಯಿತು. ಸ್ವರ್ಗದ ಅನುಭವ ಮಾಡಿದರು. ಸಾಕಾರ ಬಾಬಾ ಟೈಮ್ದಲ್ಲಿ ಬಾಬುವರು ಓಂ ಧ್ವನಿ ಮಾಡಿಸ್ತಾಯಿದ್ರು. ಆ ಓಂ ಧ್ವನಿ ಮಾಡಿದ ತಕ್ಷಣ ಎಲ್ಲರೂ ಸಾಕ್ಷಾತ್ಕಾರ ಅನುಭವ ಮಾಡ್ತಾಯಿದ್ರು. ಆ ಸಾಕ್ಷಾತ್ಕಾರ ಅನೇಕರಿಗೆ ಬಹಳ ಸಮಯದಲ್ಲಿ ಆಗ್ತಿತ್ತು, ಅನೇಕರಿಗೆ ಸ್ವಲ್ಪ ಸಮಯ ಆಗ್ತಿತ್ತು. ಆದರೆ ದಾದೀಜಿಯವರು ಬಾಬುವರು ಎದುರು ಕೂತಿದ್ರು. ಸ್ವರ್ಗದಲ್ಲಿ ಹೋಗಿ ಶ್ರೀಕೃಷ್ಣನ ಜೊತೆ ಆಟ ಆಡ್ತಾಯಿದ್ರು. ಎಲ್ಲರೂ ಸಾಕ್ಷಾತ್ಕಾರದಿಂದ ಹೊರಗಡೆ ಬಂದರು, ಆದರೆ ದಾದಿ ಬರಲಿಲ್ಲ. ಮತ್ತು ಬಾಬುವರು ತಮ್ಮ ವರದಾನದ ಹಸ್ತವನ್ನು ದಾದಿ ತಲೆ ಮ್ಯಾಗಿಟ್ಟರು. ಆವಾಗ ದಾದೀಜಿ ಹೇಳಿದರು, ನನಗೆ ಅಲ್ಲೇ ಹೋಗಬೇಕು ಅಂಥೇಳಿ. ಈ ಮಹಾನ್ ಆತ್ಮದ ಪ್ರಾರಂಭ ಈ ಪ್ರಕಾರ ಆಯಿತು. ದಾದಿ ಲೌಕಿಕ ಹೆಸರು ಶೋಭಾ ಅಂಥೇಳಿ. ಒಂದನೇ ತಾರೀಕು ಜುಲೈ ತಿಂಗಳು ಎರಡು ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತನೇ ಇಸ್ವಿಲಿ ಹೈದರಾಬಾದಲ್ಲಿ ದಾದಿಯವರ ಜನ್ಮ ಆಯಿತು. ದಾದೀಜಿಯವರು ಎಂಟು ಜನ ಇದ್ದರು ಮಕ್ಕಳವರು, ಸಹೋದರ ಸಹೋದರಿಯರು. ಇವರ ತಾಯಿ ಹೆಸರು ಆಲ್ರೌಂಡರ್ ಅಂಥೇಳಿ, ಅವರು ದೆಲ್ಲಿಯಲ್ಲಿದ್ದರು. ಗುಲ್ಜಾರ್ ದಾದಿಯ ಚಿಕ್ಕಮ್ಮ ಸಹ ರುಕ್ಮಿಣಿ ದಾದಿ ಅಂತ ಅವರು ಸಹ ಯಜ್ಞದಲ್ಲಿ ಸಮರ್ಪಿತಿದ್ದರು. ತಾಯಿಯ ಪ್ರೇರಣೆಯಿಂದ ದಾದೀಜಿಯವರು ಬಾಬುವರ ಹತ್ರ ಬಂದರು. ಆನಂದದ ಜೀವನ ಅನುಭವದ ಮಾಡ್ತಾ ಮಾಡ್ತಾ ದಾದೀಜಿಯವರು ಹೊಸ ಜಗತ್ತಿನ ಕಲ್ಯಾಣಕ್ಕಾಗಿ ಪರಮಾತ್ಮನ ಸರ್ವಶ್ರೇಷ್ಠವಾದಂಥ ಕಾರ್ಯದಲ್ಲಿ ಸಹಯೋಗಿಯಾದರು.
ತಮ್ಮ ತೊಂಬತ್ತೆರಡನೇ ವರ್ಷದಲ್ಲಿ ದಾದೀಜಿಯವರು ತಮ್ಮ ಹಳೆಯ ದೇಹವನ್ನು ತ್ಯಾಗ ಮಾಡಿ ಹನ್ನೊಂದನೇ ತಾರೀಕು ಮೂರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ದಾದೀಜಿಯವರು ಅವ್ಯಕ್ತ ಲೋಕದಲ್ಲಿ ಅವ್ಯಕ್ತ ಸ್ವರೂಪದಲ್ಲಿ ಈಗ ಅನುಭವ ಮಾಡಿಸ್ತಾ ಇದ್ದಾರೆ. ಇವ್ರ ಬಗ್ಗೆ ಕೆಲವೊಂದು ಸುಂದರ ವಿಚಾರಗಳನ್ನು ನೋಡೋಣ. ಇವರಿಗೆ ದಿವ್ಯ ದೃಷ್ಟಿ ವರದಾನ ಮೂರ್ತಿ ಇತ್ತು. ಇವರಿಗೆ ದಿವ್ಯ ದೃಷ್ಟಿ ವರದಾನದ ಒಂದು ಪಾತ್ರ ಇತ್ತು. ಪರಮಾತ್ಮ ಇವರಿಗೆ ದಿವ್ಯ ದೃಷ್ಟಿಯನ್ನು ಕೊಟ್ಟಿದ್ದರು. ಯಾವ ಪ್ರಕಾರವಾಗಿ ಮಹಾಭಾರತದಲ್ಲಿ ಸಂಜಯನಿಗೆ ದಿವ್ಯ ದೃಷ್ಟಿ ವರದಾನ ಕೊಟ್ಟಿದ್ದ ಶ್ರೀಕೃಷ್ಣ, ಆ ಪ್ರಕಾರವಾಗಿ ಇಲ್ಲಿ ಗುಲ್ಜಾರ್ ದಾದೀಜಿಯವರಿಗೆ ಬಾಪ್ದಾದವರ ಸ್ವಯಂ ರಥವನ್ನಾಗಿ ಸ್ವೀಕಾರ ಮಾಡಿ ಇವರ ದೇಹದಲ್ಲಿ ಬಂದು ಬಾಬುವರು ಅನುಭವ ಮಾಡಿಸಿದರು. ಇವರು ಎರಡನೇ ಮಾತು, ಸದಾ ಆನಂದದ ಅನುಭವ ಇದ್ದರು ಇವರು. ಯಾವಾಗಲೂ ಆನಂದ ಸ್ವರೂಪದಲ್ಲಿ ಯಾವ ದಿನ ಪರಮಾತ್ಮ ದೇಹದಲ್ಲಿ ಬರ್ತಾರೆ, ನಾನು ನೋಡಿದ್ದೀನಿ ಅವರಿಗೆ ಪರ್ಸ್ನಲ್ಲಾಗಿ, ಮೌನವಾಗಿರ್ತಿದ್ರು, ಶಾಂತ ಸ್ವರೂಪ ಇರ್ತಿದ್ರು, ಯಾವಾಗಲೂ ಶಾಂತ ಸ್ವರೂಪ. ನೋಡಿದ ತಕ್ಷಣ ಸಾಕ್ಷಾತ್ಕಾರ ಆಗ್ತಿತ್ತು ಅವ್ರಿಗೆ. ಹತ್ತೊಂಬತ್ತು ನೂರ ನಲವತ್ತನೇ ಇಸ್ವಿಯಲ್ಲಿ ಸಾಕ್ಷಾತ್ಕಾರ ಪ್ರಾರಂಭ ಆಯಿತು. ಆವಾಗ ಇವರು ಅದರಲ್ಲಿ ಅನುಭವ ಮಾಡ್ತಾಯಿದ್ರು. ಮುಂದೆ ಸಮಯ ಬಂದಾಗ ಪರಮಾತ್ಮನ ರಥವಾಗುವಂಥ ಭಾಗ್ಯ ಇವ್ರಿಗೆ ಸಿಕ್ತು. ಕೇವಲ ಪರಮಾತ್ಮ ಅಲ್ಲ, ಬ್ರಹ್ಮ ಬಾಬಾವ್ರ ರಥವಾಗಿಯೂ ಸಹ ಇವರು ಪಾತ್ರ ಮಾಡಿದರು. ಯಾಕಂದರೆ ಯಾವಾಗ ಶಿವಬಾಬಾ ಅವರು ದೇಹವನ್ನು ಪಡೆದಿದ್ರು ಬ್ರಹ್ಮ ಬಾಬಾವ್ರದ್ದು, ಆ ದೇಹವನ್ನು ಬಿಟ್ಟಾಗ ಮತ್ತೊಂದು ದೇಹ ಪಡಿಬೇಕಂದ್ರೆ ಬ್ರಹ್ಮ ಬಾಬಾವರು ಅದರಲ್ಲೇ ಇರ್ತಿದ್ರು. ಬ್ರಹ್ಮ ಬಾಬಾವರು ಸೂಕ್ಷ್ಮ ದೇಹ, ಆತ್ಮ, ಶಿವಬಾಬವರು ಮತ್ತು ಇವರು ಇವರು ಎರಡು ಎರಡು ಆತ್ಮಗಳನ್ನು ಧಾರಣೆ ಮಾಡಿ ಜಗತ್ತಿಗೆ ಪರಮಾತ್ಮನ ಸಂದೇಶವನ್ನು ಕೊಟ್ಟರು. ಇವರು ಸಂಪೂರ್ಣ ಭಾರತದ ಭ್ರಮಣ ಮಾಡಿದರು. ಅನೇಕ ದೇಶಗಳಲ್ಲಿ ಹೋಗಿ ಬಾಬೂರ ಸಂದೇಶವನ್ನು, ಬಾಬೂರದ ಸಾಕ್ಷಾತ್ಕಾರ ಮಾಡಿಸಿ ಬಂದರು. ಇವರಿಂದ ಅನೇಕ ಸೆಂಟ್ರ್ಗಳು ಪ್ರಾರಂಭವಾದವು. ಯಾಕಂದರೆ ದಾದಿ ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲೆಲ್ಲಿ ಸೆಂಟ್ರ್ ಪ್ರಾರಂಭ ಆದವು. ಇವ್ರದ್ದು ವಿಶೇಷವಾಗಿ ಸಂದೇಶ ಪಾತ್ರವಿತ್ತು. ಸಂದೇಶ ಅಂದರೆ ಪರಮಾತ್ಮ ಮಿಲನ ಮಾಡೋದು ಡೇಟ್ಗಳು ಬೇರೆ ಇರ್ತಿದ್ವು. ಆದರೆ ದಾದೀಜಿಯವರು ಅಂದರೆ ಯಾವ ನಮಗೆ ಇನ್ಚಾರ್ಜು ದಾದಿ ಪ್ರಕಾಶ್ ಮಣಿ ಇದ್ದರು, ದೀದಿ ಇದ್ದರು. ಯಜ್ಞದಲ್ಲಿ ಏನಾದರೂ ಮಾಡಬೇಕಂದ್ರೆ ಪರಮಾತ್ಮ ಪ್ರೇರಣೆ ಬೇಕು. ಅವ್ರು ಹೇಳಿದ್ರೆ ಅವ್ರು ಹೇಳಿದಂಗೆ ಮಾಡಬೇಕಾಗ್ತದೆ. ಅದಕ್ಕೆ ಆ ಸಂದೇಶವನ್ನು ತರುವಂಥ ಪಾತ್ರ ಇವ್ರದ್ದಿತ್ತು. ಇವರೇ ಸಂದೇಶ ತರ್ತಿದ್ರು. ಅಂದರೆ ಬಾಬುವರು ವತನಕ್ಕೆ ಹೋಗಿ ಬಾಬುವ್ರ ಹತ್ರ ಗುಲ್ಜಾರ್ ದಾದಿನೇ ಅವರು ಹೇಳಿ ಬಾ ದಾದಿ ಕೇಳೋರು, ಪ್ರಶ್ನೆ ಕೇಳೋರು, ಬಾಬಾ ಕೇಳಿ ಬಾ ಅಂಥೇಳಿ ಇದನ್ನು ಮಾಡಬೇಕು ಮಾಡಬಾರ್ದು ಯಜ್ಞದಲ್ಲಿ ಏನೇ ಒಂದು ಮಾತಿದ್ರೂ ಇವರು ಆ ಪಾತ್ರ ಮಾಡ್ತಿದ್ರು. ಇವರ ಜೀವನ ಮಧುರತೆಯಿಂದ ತುಂಬಿತ್ತು, ಜೇನಿನ ಹಾಗಿತ್ತು. ಜೇನುಗೂಡಿನಲ್ಲಿ ಜೇನು ಎಷ್ಟು ಫುಲ್ ಫಿಲ್ ಇರ್ತದೆ, ಎಷ್ಟು ಸಂಪನ್ನ ಇರ್ತದೆ, ಆ ಟೈಪ್ ಇವ್ರ ಜೀವನ ಇತ್ತು. ಅದಕ್ಕೆ ಇವರಿಗೆ ಹೆಸರಿಟ್ಟಿದ್ರು ಬಾಬಾ ಬಾಬಾ ವಾಲೆ ದಾದಿ ಅಂಥೇಳಿ, ಬಾಬಾ ಅವರ ದಾದಿ ಅಂತ ಹೆಸರಿಟ್ಟಿದ್ರು ಗುಲ್ಜಾರ್ ದಾದಿಗೆ, ಬಾಬಾ ವಾಲಾ ದಾದಿ, ಬಾಬಾ ವಾಲಿ ದಾದಿ. ಇವರ ಸ್ವಭಾವ ಹೆಂಗಿತ್ತಂದ್ರೆ ಬಹಳ ಸರಳ ಇತ್ತು, ಬಹಳ ನಮ್ರ ಚಿತ್ತ, ಶಾಂತವಾಗಿ ಮಕ್ಕಳ ಹಾಗೆ, ಯಾವಾಗಲೂ ಮಕ್ಕಳ ಹಾಗೆ. ಅವ್ರಿಗೆ ತೊಂಬತ್ತೆರಡು ವರ್ಷ ಆದ್ರೂ ಮಕ್ಕಳ ಸಹ ಸ್ವಭಾವ ಇತ್ತು ಅವರು. ಜೋರ್ಲಿ ಎಂದೂ ಮಾತಾಡಿಲ್ಲ ಅವರು. ಬೇಹದ್ದಿನ ಪಾರ್ಟ್ ಮಾಡುವಂಥ ದಾದೀಜಿ ಪಾರ್ಟ್ ಇತ್ತು. ಬೇಹದ್ದಿನಲ್ಲಿದ್ದರು ಯಾವಾಗಲೂ ಬೇಹದ್ದಿನಲ್ಲಿ. ಯಾರನ್ನೇ ನೋಡಿದರೂ ದಾದೀಜಿಯವರು ಅನೇಕ ಸಲ ನಾವು ದಾದಿ ಕಡೆಯಿಂದ ಟೋಲಿ ಪಡೆದಿದ್ದೆವು, ರಾಖಿ ಕಟ್ಸ್ಕೊಂಡಿದ್ದೀವಿ, ದಾದಿ ಜೊತೆ ದಾದಿ ಜೊತೆ ಟೋಲಿ ತಿಂದಿದ್ದೀವು. ಅವ್ರು ಯಾವಾಗಲೂ ಭ್ರುಕುಟಿಯಲ್ಲಿ ನೋಡ್ತಿದ್ರು ದಾದೀಜಿ. ಇವರು ಯಾವಾಗಲೂ ಆತ್ಮಿಕ ಅನುಭವದ ಸುಂದರ ಅನು ಅನುಭವ ಆತ್ಮ ಇತ್ತು. ಅವರಿಗೆ ದಿವ್ಯ ಸಾಕ್ಷಾತ್ಕಾರ ಆಯಿತು. ಅದಕ್ಕೆ ಅವರಿಗೆ ಪಾರ್ವತಿ ಅಂತಂತಿದ್ರು ಬಾಬಾವರು. ಪಾರ್ವತಿ ಅಂದ್ರೆ ಶಿವನ ಪಾರ್ವತಿ. ಸಂಪೂರ್ಣ ಗೀತಾ ಜ್ಞಾನದ ಅವರು ಮಾಸ್ಟರ್ ಆಗಿದ್ದರು. ಗೀತಾ ಜ್ಞಾನದಾತನೇ ಇವ್ರ ದೇಹದಲ್ಲಿ ಬಂದಾಗ ಇನ್ನೇನು ಬೇಕು? ಸಂಗಮದಲ್ಲಿ ಅತಿ ಶ್ರೇಷ್ಠವಾದಂಥ ಪಾಠ ಮಾಡಿದರು ದಾದೀಜಿಯವರು. ದಾದೀಜಿ ಯಾವಾಗಲೂ ಮೂರು ಮಾತನ್ನು ಹೇಳ್ತಾಯಿದ್ರು ನಮಗೆ ಮಕ್ಕಳಿಗೆ. ದಾದೀಜಿ ಮೂರು ಮಾತನ್ನು ಹೇಳ್ತಾಯಿದ್ರು. ಏನು ಹೇಳ್ತಾಯಿದ್ರು? ಒಂದು, ನಾನು ಒಂದು ಆತ್ಮ ಅಂತ ಅನುಭವ ಮಾಡಿ ಯಾವಾಗಲೂ. ಇದು ಬಹಳ ಅವಶ್ಯಕತೆ ಇದೆ. ಇದು ಬಾಬಾ ಮುರಳಿಯಲ್ಲಿ ಯಾವಾಗಲೂ ಬರ್ತಿರ್ತದೆ. ಆದರೂ ಸಹ ದಾದೀಜಿಯವರು ಖಾಸವಾಗಿ ಯಾರಿಗೆ ಭೇಟಿಯಾದರೆ ನಾನು ಒಂದು ಆತ್ಮ ಅನುಭವ ಮಾಡಿ ಅಂತ ಹೇಳ್ತಿದ್ರು. ಎರಡನೇ ಶಿಕ್ಷೆ ದಾದಿ ಹೇಳ್ತಿದ್ರು, ಟೆನ್ಷನ್ದಲ್ಲಿ ಇರಬೇಡ್ದಲ್ರಿ ಇರಬೇಡ್ರಿ, ಟೆನ್ಷನ್ ಫ್ರೀ ಆಗಿರಿ, ಅಟೆನ್ಷನ್ದಲ್ಲಿರಿ, ಟೆನ್ಷನ್ ಮಾಡ್ಕೋಬೇಡಿ, ಗಮನ ಕೊಟ್ಟು ಪುರುಷಾರ್ಥ ಮಾಡಿರಿ ಅಂತ ಹೇಳ್ತಿರು ಅವರು. ದಾದಿ ಹೇಳ್ತಿದ್ರು, ಏನೇ ಹೋಗಲಿ ಏನೇ ಹೋಗಲಿ ಎಲ್ಲವೂ ಹೋಗಲಿ, ಆದರೆ ಖುಷಿ ಮಾತ್ರ ಕಳ್ಕೊಬೇಡ್ದು. ಯಾವುದೇ ಪ್ರಕಾರವಾದಂಥ ಹಳಿ ಮಾತುಗಳನ್ನು ಬುದ್ಧಿಲಿಟ್ಕೊಂಡು ಖುಷಿ ಕಡಿಮೆ ಮಾಡ್ಕೋಬೇಡ್ರಿ, ಖುಷಿಯಿಂದ ಇರಿ, ಖುಷಿಯನ್ನು ಹಂಚಿರಿ ಅಂತ ಹೇಳ್ತಾರೆ ಬಾಬಾ ಅವರು. ಏನೇ ಆಗಲಿ, ಎಂಥ ಪರಿಸ್ಥಿತಿ ಬರಲಿ, ದಾದೀಜಿ ಹೇಳ್ತಿದ್ರು, ಖುಷಿ ಬಿಟ್ಟುಕೊಬೇಡ್ರಿ. ದಾದಿಯವರ ವಿಶೇಷತೆ ದೃಷ್ಟಿಯಿಂದ ಅನೇಕರಿಗೆ ಶೀತಲತೆಯ ಅನುಭವ ಆಗ್ತಾಯಿತ್ತು. ದಾದಿಯವರ ಮುಖ ನೋಡಿದ ತಕ್ಷಣ ಏನೋ ಒಂದೊಂದು ಆನಂದದ ಒಂದು ಅನುಭವ, ತಂಪು ಶೀತಲತೆಯ ಅನುಭವ ಆಗ್ತಿತ್ತು. ಭಾಳ ಬಿಸಿಲಿದ್ದಾಗ ತಂಪು ಶೀತಲತೆ ಅನುಭವ ಹೆಂಗಾಗ್ತದೆ ಆ ಟೈಪ್ ಅನುಭವ ಆಗ್ತದೆ. ಇವರು ಪ್ರಭು ಪ್ರೇಮದಲ್ಲಿ ಯಾವಾಗಲೂ ತಲ್ಲೀನರಾಗಿದ್ದರು. ಯಾಕಂದ್ರೆ ಪರಮಾತ್ಮನನ್ನು ತಮ್ಮ ದೇಹದಲ್ಲಿ ಸ್ವೀಕಾರ ಮಾಡಬೇಕಂದ್ರೆ ಆ ದೇಹ ಎಷ್ಟು ಪವಿತ್ರ ಇರಬೇಕು ಒಂದು, ಎರಡನೇದು ಎಷ್ಟು ಶಕ್ತಿಶಾಲಿಯಾಗಿರಬೇಕು ಪರಮಾತ್ಮನು ಆ ದೇಹದಲ್ಲಿ ಪ್ರವೇಶ ಮಾಡಬೇಕಂದ್ರೆ. ಯಾವಾಗಲೂ ಪ್ರಭುವಿನ ಪ್ರೇಮದಲ್ಲಿ ಮಗ್ನರಾಗಿದ್ದರು. ಇವ್ರ ಬಗ್ಗೆ ಸ್ವಯಂ ಭಗವಂತನೇ ಇವರಿಗೆ ಪ್ರವೇಶ ಮಾಡ್ತಾರಂದ್ರೆ ಆದಿರತ್ನ ಇವರೊಬ್ಬರು. ಈ ಎಂಟು ರತ್ನಗಳಲ್ಲಿ ಒಂದು ರತ್ನ ಇವರು. ಅಷ್ಟರತ್ನಗಳಂತ ಹೇಳ್ತಾರೆ. ಈ ಜಗತ್ತು ಈ ಜಗತ್ತು ಜಗತ್ತಿಗೆ ಪಾಲನೆ ಕೊಡುವವರು ಎಂಟು ರತ್ನಗಳು ಸತ್ಯುಗದಿಂದ, ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ. ಅದರಲ್ಲಿ ಒಬ್ಬರು ಸರ್ವಶ್ರೇಷ್ಠ ರತ್ನ ಇದು. ಇವರ ಜೀವನ ಚರಿತ್ರೆ ಅಮರ ಆಯಿತು. ಕಲ್ಪ ಕಲ್ಪದಲ್ಲಿ ಇವರ ಪಾತ್ರ ಫಿಕ್ಸ್ ಆಯಿತು. ಭೂಮಿಯ ಮೇಲೆ ಚೈತನ್ಯ ಪ್ರಭುವಿನ ರೂಪದಲ್ಲಿದ್ದರು ಇವರು. ಪರಮಾತ್ಮನ ನೋಡ್ಬೇಕಂದ್ರೆ ಚೈತನ್ಯ ಪ್ರಭುವಿನ ರೂಪದಲ್ಲಿದ್ದರು ಇವರು. ಲಾಸ್ಟ್ ಅನೇಕ ವರ್ಷ ಕಾಲ ನಂತರ ದಾದೀಜಿಯವರನ್ನು ಯಾವಾಗ ನೋಡಿದ್ರು ಬಾಬುವ್ರ ಅನುಭವ ಆಗ್ತಾಯಿತ್ತು. ದಾದಿ ನೋಡಿದ ತಕ್ಷಣ ಬಾಬ್ ದಾದವ್ರ ಅನುಭವ ಆಗ್ತಾಯಿತ್ತು. ಯಾಕಂದ್ರೆ ಬಾಬುವ್ರ ರಥ ಅವ್ರ ಸ್ಥಿತಿ ಹೆಂಗಿತ್ತಂದ್ರೆ ಈಕ್ವಲ್ ಟು ಪರಮಾತ್ಮ, ಪರಮಾತ್ಮನಷ್ಟೇ ಅವ್ರ ಸ್ಥಿತಿ ಇತ್ತು. ಯಾಕಂದರೆ ಬ್ರಹ್ಮ ಬಾಬುವರಂತರೂ ಸಾಕಾರದಲ್ಲಿ ನಾವು ನೋಡಲಿಲ್ಲ, ಬಟ್ ಇವರು ನಾವು ನೋಡಿದೀವಿ ಗುಲ್ಜಾರ್ ದಾದೀಜಿಗೆ ಬ್ರಹ್ಮ ಬಾಬುವರ ಸ್ವರೂಪ ನೋಡಿದೀವು, ಶಿವಬಾಬರ ಸ್ವರೂಪ ನೋಡಿದೀವು, ಮಗುವಿನ ಸ್ವರೂಪ ನೋಡಿದೀವು ದಾದಿ ಹತ್ರ. ಅಂದರೆ ಈ ಈ ಭೂಮಿ ಮೇಲೆ ಒಂದು ವಿಶೇಷ ರತ್ನ ಇದು. ದಾದೀಜಿಯವರ ಹೃದಯ ವಿಶಾಲ ಹೃದಯ ಇತ್ತು. ವಿಶಾಲ ಹೃದಯದ ಅವರು ಧನಿಯಾಗಿದ್ದರು. ಇವರು ಯಾವಾಗಲೂ ಗಂಭೀರ ಸ್ವರೂಪದಲ್ಲಿ ಇರ್ತಿದ್ರು, ಗಂಭೀರವಾಗಿರ್ತಿದ್ರು. ಅಲ್ಲಿಂದ ಇವರ ಸ್ವಭಾವ ಸರಳವಾಗಿತ್ತು, ಬಹಳ ಸರಳ ಸ್ವಭಾವ, ಮಗುವಿನ ಹಾಗೆ ಸರಳ ಸ್ವಭಾವ. ಅಂದರೆ ಇವ್ರ ಜೊತೆ ನಾವು ಮಾತಾಡ್ಬೇಕಂದ್ರೆ ಆರಾಮಾಗಿ ಮಾತಾಡ್ಬೋದಾಗಿತ್ತು. ನಮಗನ್ನಿಸ್ತಾ ಇತ್ತು ಇವ್ರ ಜೊತೆ ನಾವು ಮಾತಾಡಬೇಕು ಮಾತಾಡ್ಬೇಕಂತೇಳಿ. ಇವರ ಜೀವನ ನ್ಯಾರ ಮತ್ತು ಪ್ಯಾರ, ಅಂದರೆ ಭಿನ್ನವಾಗಿದ್ದರು, ಎಲ್ಲರಿಗಿಂತ ಭಿನ್ನವಾಗಿದ್ದರು ಮತ್ತು ಎಲ್ಲರಿಗೆ ಪ್ರೀತಿಯಾಗಿದ್ದರು. ವಿಚಾರ ಮಾಡಿ, ಪರಮಾತ್ಮನಿಗೆ ಇವರು ಪ್ರೀತಿಯಾಗಿದ್ದರು. ಮನುಷ್ಯನಿಗೆ ಆಗೋದಂತೂ ದೊಡ್ಡ ವಿಷಯನೇ ಅಲ್ಲ. ನಮ್ಮ ಆತ್ಮಗಳಿಗೆ ಇವರು ದಾರಿದೀಪಗಳಾದರು. ಯಾವಾಗಲೂ ಉಪರಾಮ ಸ್ಥಿತಿಲಿ ಇರ್ತಿದ್ರು. ಅವ್ರ ಸ್ಥಿತಿ ಯಾವಾಗಲೂ ಉಪರಾಮವಾಗಿರ್ತಿತ್ತು. ಬಾಬಾ ಅವರ ಟಚಿಂಗ್ ಇವ್ರಿಗೆ ಆಗ್ತಿತ್ತು. ಬಾಬಾ ಅವರು ಟಚಿಂಗ್ ಮಾಡ್ತಿದ್ರು ಇವರಿಗೆ. ಯಜ್ಞದಲ್ಲಿ ಬಾಬಾ ಅವರ ಕಾರ್ಯವನ್ನು ವಿಶೇಷವಾಗಿ ಮಾಡುವಂಥ ಕಾರ್ಯ ಬಾಬಾ ಇವ್ರಿಗೆ ಕೊಟ್ಟಿದ್ದರು. ಇವರಿಗೆ ಅನುಭವದ ಒಂದು ಆಳದಲ್ಲಿ ಇವರ ಮಾತುಗಳು ಹೆಂಗಂದ್ರೆ ವಜ್ರ ಸಮಾನ ಇದ್ದು. ಬಾಬಾ ಅವರ ಮುಖದ ಸ್ವರೂಪವನ್ನು ಇವರ ಮುಖದಲ್ಲಿ ನೋಡ್ತಿದ್ವಿ ನಾವು. ಅದಕ್ಕೆ ಬಾಬಾವ್ರು ಯಾವಾಗಲೂ ಬಾಬಾವ್ರು ಪ್ರವೇಶ ಮಾಡಿದಾಗ ಏನು ಹೇಳ್ತಾರೆ ದಾದೀಜಿಯವರು, ನನಗೇನೂ ಗುರ್ತಿಲ್ಲ ಅಂತ ಹೇಳ್ತಿದ್ರು. ನಾನು ಸುಮ್ಮನೆ ಕೂತ್ಕೊಂಡ್ಬಿಡ್ತಿದ್ದೆ. ಯಾವ ಪ್ರಕಾರವಾಗಿ ಒಂದು ಮನೆಯಲ್ಲಿ ಒಂದು ಚಿಕ್ಕ ದೀಪ ಇರ್ತದೆ, ಆ ದೀಪವನ್ನು ಹಚ್ಚಿದಾಗ ಇನ್ನೊಂದು ದೊಡ್ಡ ದೀಪ ಹಚ್ಚಿದಾಗ ಆ ಚಿಕ್ಕ ದೀಪ ಅಲ್ಲೇ ಇರ್ತದೆ, ಬಟ್ ಅದು ಏನಾಗ್ತದೆ, ದೊಡ್ಡ ದೀಪದ್ದು ಪ್ರಭಾವ ಹೆಚ್ಚಿಗೆ ಇರ್ತದೆ. ಆ ಪ್ರಕಾರವಾಗಿ ಶಿವಬಾಬಾವರು ಇವ್ರ ಶರೀರನಾಗ ಬಂದಾಗ ಶಿವಬಾಬಾವರು ದೇಹವನ್ನು ತಗೊಂಡು ಕರ್ಮೇಂದ್ರಿಯಗಳ ಮುಖಾಂತರ ಬಾಯಿಯಿಂದ ಜ್ಞಾನ ಕೊಡೋದು, ಕೈಯಿಂದ ವರದಾನ ಕೊಡೋದು, ಕಣ್ಣಿಂದ ದೃಷ್ಟಿ ಕೊಡೋದು, ಇದನ್ನು ಬಾಬಾವ್ರು ಮಾಡ್ತಾಯಿದ್ರು. ಆದರೆ ಇವರು ಗುಲ್ಜಾರ್ ಏನು ಹೇಳ್ತಿದ್ರು, ನಂದು ದೇಹ ಇಲ್ಲ, ಇದು ಬಾಬಾ ಕೊಟ್ಟ ದೇಹ, ಬಾಬಾ ಅಂದು ಅಂತ ಹೇಳ್ತಿದ್ರು. ವಿಶೇಷವಾಗಿ ಇವ್ರದ್ದು ಸಂದೇಶಿ ಪಾಟಿತ್ತು, ಸಂದೇಶವನ್ನು ಕೊಡೋದು ಮತ್ತು ತರೋದು. ಒಂದು ಸಲ ಬಾಬಾವರು ಸಾಯಂಕಾಲ ಆರು ಗಂಟೆಗೆ ಬಂದರು ಓಂ ಶಾಂತಿ ಭವನದಲ್ಲಿ, ಪರಮಾತ್ಮ ಪ್ರವೇಶ ಆಯ್ತು ಇವ್ರ ದೇಹದಲ್ಲಿ. ಬೆಳಗ್ಗೆ ಹತ್ತು ಗಂಟೆವರೆಗಿದ್ದರು, ಹನ್ನೆರಡು ಗಂಟೆವರೆಗೆ ಪರಮಾತ್ಮನ ಮಿಲ್ಲ ಮಾಡಿಸಿದ್ರು. ಕಂಟಿನ್ಯೂಸ್ ಕಂಟಿನ್ಯೂ ಸಾಯಂಕಾಲ ಆರರಿಂದ ಮುಂಜಾನೆ ಆರು, ಹನ್ನೆರಡು, ಹತ್ತು ಗಂಟೆ, ಹದಿನಾರು ಗಂಟೆ ಕಾಲ ಸತತವಾಗಿ ಇವರ ಶರೀರದಲ್ಲಿ ಪರಮಾತ್ಮ ಜ್ಞಾನವನ್ನು ಕೊಟ್ಟರು. ನನಗೆ ಅನುಭವ ಅದ, ನಾನು ಎಂಬತ್ತೊಂಬತ್ತನೇ ಇಸ್ವಿಲಿ ಬಾಬಾವ್ರ ಮಿಲ್ಲ ಮಾಡಿದಾಗ ದಾದಿಯವ್ರ ದೇಹದಲ್ಲಿ ಬಾಬಾವ್ರ ಮಿಲ್ಲ ಮಾಡಿದೆ ನಾನು ಓಂ ಶಾಂತಿ ಭವನದಲ್ಲಿ. ಆವಾಗ ರಾತ್ರಿ ಎಲ್ಲ ಕೊಂಡಿರ್ತಿದ್ರು ಬಾಬಾವರು, ಪ್ರತಿಯೊಬ್ಬರಿಗೆ ಭೇಟಿ ಆಗ್ತಿದ್ರು, ಪ್ರತಿಯೊಂದು ಗ್ರೂಪಿಗೆ ಭೇಟಿ ಆಗ್ತಾಯಿದ್ರು. ಆ ಪಾಲನೆ ಕಲ್ಪದ ಹಿಂದೆ ಆಗಿತ್ತು. ಮತ್ತೆ ಬಾಬಾವರು ಸ್ವಲ್ಪ, ಯಾಕಂದ್ರೆ ಸಾಕಾರ ಬಾಬಾವ್ರ ಮಿಲನ ಅಂತೂ ಯಾವಾಗಲೂ ಇತ್ತು, ಅವ್ಯಕ್ತ ಮಿಲನ ಪ್ರಾರಂಭ ಆದ ನಂತರ ಆ ಸುಂದರ ಅನುಭವನ ರಾತ್ರಿಯೆಲ್ಲ ಅನುಭವ ಮಾಡ್ತಿದ್ದೆವು. ಬಾಬಾವರು ನಿರಂತರವಾಗಿ ಮಕ್ಕಳಿಗೆ ಖುಷಿ, ಆನಂದ, ಪ್ರೇಮ ದೃಷ್ಟಿಯನ್ನು ಕೊಡ್ತಾಯಿದ್ರು. ಇವರೆಲ್ಲ ಎರಡು ಆತ್ಮಗಳ ಧಾರಣೆ ಮಾಡುವಂಥ ಇವ್ರ ಹತ್ರ ಪಾತ್ರ ಇದೆ. ಯಾವ ಎರಡು ಆತ್ಮಗಳು? ಒಂದು ಬ್ರಹ್ಮಬಾಬ, ಒಂದು ಶಿವಬಾಬನ ಪಾತ್ರ. ಇವರು ಯಜ್ಞದ ರಕ್ಷಕರಾಗಿದ್ದರು. ಈ ಮಹಾಯಜ್ಞವನ್ನು ರಕ್ಷಣೆ ಮಾಡುವಂಥ ಆತ್ಮ ಆಗಿತ್ತು. ನಿಶ್ಚಿಂತವಾಗಿ ನಿಡರವಾಗಿ ಇರುವಂಥ ಆತ್ಮ ಇತ್ತು. ಯಾವಾಗಲೂ ನಿಶ್ಚಿಂತ, ನಿಶ್ಚಯ ಬುದ್ಧಿ, ನಿಡರ ಆತ್ಮ ಇತ್ತು. ಇವರು ಯಾವಾಗಲೂ ಬಾಬಾವರ ಒಂದು ನೆನಪಿನ ಸುಗಂಧವನ್ನು ಕೊಡ್ತಿದ್ರು. ಇವ್ರ ಹತ್ರ ಶಾಂತಿಯ ಒಂದು ಲೈಟ್ ಬರ್ತಾ ಇತ್ತು, ಖುಷಿಯ ಲೈಟ್ ಬರ್ತಾ ಇತ್ತು ಆತ್ಮದಿಂದ, ಪ್ರಕಂಪನ ಹರಡಿಸ್ತಾ ಇದ್ರು. ಇವರು ವರದಾನ ಮೂರ್ತಿಗಳಾಗಿದ್ದರು. ಬರುವಂಥ ಎಲ್ಲ ಆತ್ಮಗಳಿಗೆ ವರದಾನವನ್ನು ಕೊಡ್ತಾಯಿದ್ರು. ಇವರು ಸಂಪೂರ್ಣ ಪವಿತ್ರತೆಯ ಮೂರ್ತರಾಗಿದ್ದರು. ಅವ್ರ ಹತ್ರ ಮೂರ್ತಿ ಹೆಂಗಿತ್ತಪ್ಪ ಅಂದ್ರೆ ಸಂಪೂರ್ಣ ನಿರ್ಮಲ ಸ್ವಭಾವ ಇತ್ತು ಅವ್ರದ್ದು. ನಿರ್ಮಲ, ಹೆಂಗೆ ಸ್ವಚ್ಛ ನೀರಿರ್ತಾವ, ನಿರ್ಮಲ ಸ್ವಭಾವ ಇತ್ತು ಅವ್ರದ್ದು.
ಸ್ವಯಂ ಪರಮಾತ್ಮನನ್ನು ಇವರು ಇವರ ಗುಣಗಾನವನ್ನು ಮಾಡ್ತಾಯಿದ್ರು. ಪರಮಾತ್ಮನೇ ಇವರ ಬಗ್ಗೆ ಮಹಿಮೆ ಮಾಡ್ತಾಯಿದ್ರು. ಪರಮಾತ್ಮ ಕೂತ್ಕೊಂಡು ಗುಲ್ಜಾರ್ ದಾದಿ ಬಗ್ಗೆ ಮಹಿಮೆ ಮಾಡ್ತಾಯಿದ್ರು. ಅವ್ಯಕ್ತ ವತನದ ಇವರು ಧನಿಯಾಗಿದ್ದರು. ಸಾಕಾರದಲ್ಲಿಯೂ ಇದ್ದರು, ಅವ್ಯಕ್ತದಲ್ಲಿ ಇದ್ದರು. ಇವರು ಯಾವಾಗ ಅವ್ಯಕ್ತ ವಾಸಿ, ಅವ್ಯಕ್ತ ಲೋಕದಲ್ಲಿ ವಾಸಿ ಮಾಡ್ತಿದ್ರು. ಅಂದರೆ ಸೂಕ್ಷ್ಮವತನದಲ್ಲಿ ಬಾಬಾವ್ರು ಬಂದಾಗ ಏನಿದ್ರು, ಅವ್ಯಕ್ತವತನಲ್ಲಿ ಇರ್ತಿದ್ರು. ನಂತರ ಇವರಿಂದ ಅನೇಕ ಸೇವೆ ಆಯಿತು. ಭಗವಂತನ ಹೃದಯದ ಸಿಂಹಾಸನ ಅಧಿಕಾರಿಗಳಾದರು. ಅದಕ್ಕೆ ಈ ಬಾ ದಾದಿಯವರು ಒಂದೊಂದು ಸಲ ಹೇಳ್ತಿದ್ರು, ಸಾಕ್ಷಿ ಮತ್ತು ಸಮರ್ಪಣೆ ಮತ್ತು ದಿವ್ಯತಾ. ಇವ್ರ ಹತ್ರ ಇವ್ರದ್ದು ಇದು ಮಾಡಿದಾರಲ್ಲ ಈ ಸ್ತಂಭ, ಅದರಲ್ಲಿ ಸಾಕ್ಷಿ, ಯಾವಾಗಲೂ ಸಾಕ್ಷಿಯಾಗಿರಿ ಅಂತ ಹೇಳ್ತಾಯಿದ್ರು. ಸಮರ್ಪಣೆ ಭಾವನೆಯಿಂದ ಸೇವೆ ಮಾಡಿ ಅಂತ ಹೇಳ್ತಾಯಿದ್ರು. ದಿವ್ಯತೆಯನ್ನು ಅನುಭವ ಮಾಡ್ತಿದ್ರು. ಇವರು ಸೇವೆ ಮಾಡು ಪ್ರಾರಂಭ ಮಾಡಿದರು ಕಮಲಾನಗರದಲ್ಲಿ, ದೆಲ್ಲಿಯಲ್ಲಿ. ಫಸ್ಟ್ ಸೆಂಟ್ರು ಬ್ರಹ್ಮಕುಮಾರಿ ಆಶ್ರಮದ ಮೊದಲೇ ಸೆಂಟ್ರು ದೆಲ್ಲಿಯಲ್ಲಿ ಕಮಲಾನಗರದಲ್ಲಿ ಪ್ರಾರಂಭ ಆಯಿತು. ಇವ್ರ ಜೊತೆ ಜಗದೀಶ್ ಬಾಯಿ ಇದ್ದರು. ಜಗದೀಶ್ ಬಾಯಿ ಜೊತೆ ಇವರಿದ್ದರು. ಸೇವೆಯನ್ನು ಮಾಡ್ತಾ ಮಾಡ್ತಾ ಜಗದೀಶ್ ಬಾಯಿ ಅಂದ್ರೆ ಈ ಬ್ರಹ್ಮಕುಮಾರಿ ಯಜ್ಞದ ಸರ್ವಶ್ರೇಷ್ಠವಾದಂತಹ ಈ ಇತಿಹಾಸವನ್ನು ಬ್ರಹ್ಮಕುಮಾರಿ ಬಗ್ಗೆ ಜಗತ್ತಿಗೆ ತೋರಿಸ್ಕೊಟ್ಟವರೇ ಜಗದೀಶ್ ಬಾಯಿ. ಅವರು ಗುಲ್ಜಾರ್ ದಾದಿ ಬಗ್ಗೆ ಹೇಳ್ತಾಯಿದ್ರು. ದಾದಿ ದಾದಿ ಎಷ್ಟು ಸಿಂಪಲ್ ಇರ್ತಿರಂದ್ರೆ ಬಹಳ ಸರಳ ಚಿತ್ತ, ಸ್ವಭಾವ, ತ್ಯಾಗಿ ಮೂರ್ತಿ, ಗುಣಗಾರ ಮೂರ್ತಿ, ಆನಂದ ಸ್ವರೂಪದ ಮೂರ್ತಿ, ರೂಹಾನಿ ಮೂರ್ತಿ, ಪರಿಸ್ತಾ ಸ್ವರೂಪಿಗಳು. ಇವ್ರ ಹತ್ರ ಸುಗಂಧ ಬರ್ತಾಯಿತ್ತು, ಜ್ಞಾನದ ಸುಗಂಧ, ಪ್ರೇಮದ ಸುಗಂಧ, ಆನಂದದ ಸುಗಂಧ, ಖುಷಿಯ. ಯಾಕಂದರೆ ಒಂದೊಂದು ಆತ್ಮಗಳು ಈ ನಿಮಿತ್ತ ಜಗತ್ತಿಗೆ ಕೊಡೋ ಸಲುವಾಗಿ ಜನ್ಮ ಆಗಿರ್ತದೆ. ಸುಮಾರು ಇಪ್ಪತ್ತೈದು ವರ್ಷ ಮುಂಚೆ ದಾದಿ ಪ್ರಕಾಶ್ ಮಣಿಯವರು ಬೆಳಗ್ಗೆ ಮುರಳಿಯನ್ನು ಕೇಳಿ, ಮೌಂಟ್ ಅಬುದಲ್ಲಿ ಬಹಳ ಥಂಡಿರ್ತಿತ್ತಲ್ಲ, ದಾದಿ ನಕ್ಕಿ ಲೇಕ್ ತನಕ ಹೋಗ್ತಾಯಿದ್ರು, ಅಲ್ಲೇ ಸ್ವಲ್ಪ ವಾಕಿಂಗ್ ಹೋಗ್ತಾಯಿದ್ರು. ಸಂಡೇ ದಿನ ನಾವು ಫ್ರೀ ಇದ್ದಾಗ ದಾದಿ ಜೊತೆ ಹಿಂದ್ಗಡೆ ಹೋಗ್ತಾಯಿದ್ದೆವು. ಎಷ್ಟು ಅನುಭವ ಆಗ್ತಿತ್ತು ಅಂದ್ರೆ ಏನೋ ಒಂದು ಆನಂದದ ಲೋಕದಲ್ಲಿ ನಾವು ಅದೀವಿ ಅಂತ ಅನುಭವ ಆಗ್ತಾಯಿತ್ತು. ಅವ್ರ ಜೊತೆ ಕೇವಲ ಹೋದ್ರೆ, ಅವ್ರ ಜೊತೆ ತಿರುಗಾಡಿದ್ರೆ ಅಷ್ಟು ಅನುಭವ. ಅಂಥ ರೂಹಾನಿ ದಾದಿಗಳು ಈ ನಮ್ಮ ನಮ್ಮೆಲ್ಲ ಆತ್ಮಗಳಿಗೆ ಸಿಕ್ಕಿದಾರಂದ್ರೆ ನಾವು ಭಾಗ್ಯಶಾಲಿಗಳು. ಅದಕ್ಕೆ ಗುಲ್ಜಾರ್ ದಾದಿಯವರು ಯಾವಾಗಲೂ ಗುಲ್ ಅಂದರೆ ಗುಲಾಬಿ ಹೂವಿಗೆ ಅಂತ ಹೇಳ್ತಾರೆ ಸಿಂಧಿಯಲ್ಲಿ. ಮತ್ತು ಇವರಿಗೆ ಬಾಬಾವರು ಅನೇಕ ವರದಾನ ಕೊಟ್ಟರು. ಒಂದು ಪುಸ್ತಕ ಇದೆ ಬಾಬಾವ್ರದ್ದು ಇವ್ರ ಬಗ್ಗೆ. ಅದಕ್ಕೆ ಇವತ್ತು ಸಮಯ ಸ್ವಲ್ಪ ಮಧ್ಯದಲ್ಲಿ ದಾದೀಜಿಯವರು ಅಂದರೆ ಬಾಬಾವ್ರ ಅರ್ಥ ಯಾವ ಅರ್ಥದಿಂದ ನಾವು ಮುರಳಿ ಕೇಳ್ತೀವೋ ಅವ್ರ ಬಗ್ಗೆ ಸಂಕ್ಷಿಪ್ತವಾದ ವಿಚಾರಗಳನ್ನು, ದಾದಿಗಳಿಂದ ಪಡೆದಂಥ ವಿಚಾರಗಳನ್ನು ತಮ್ಮ ಮುಂದೆ ಇಟ್ಟಿದ್ದೀನಿ. ನಾವು ಸಹ ಗುಲ್ಜಾರ್ ದಾದಿಯವರ ಮಾತುಗಳ ಬಗ್ಗೆ ಗಮನ ಕೊಟ್ಟು ಅವ್ರ ದಾದಿ ಹೆಂಗಾಗಿ ಹೋದ್ರಲ್ಲ ನಾವು ಹಂಗೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡೋಣ. ಈ ಸಂಗಮ ಯುಗದ ಯಾವಾಗಲೂ ಬಾಪ್ ದಾದಾವರು ಎಲ್ಲ ದಾದಿಗಳು ನಮ್ಮ ಜೊತೆನೇ ಇರ್ತಾರೆ. ಯಾಕಂದ್ರೆ ಎಲ್ಲರೂ ಹೋಗೋದು ವಾಪಸ್ ಒಂದೇ ಟೈಮ್ಗದ. ಸ್ವಲ್ಪ ಸಮಯದ ಪುರುಷಾರ್ಥ ಮಾಡಿ ಶ್ರೇಷ್ಠ ಆತ್ಮಗಳಾಗುವಂತಹ ಪ್ರಯತ್ನ ಮಾಡೋಣ. ಬಾಬೋರ ಅಂಗ ಸಂಘದಲ್ಲಿ ಯಾವಾಗಲೂ ಒಂದು ಮಾತು ನೆನಪಿಟ್ಕೋರಿ, ಬಾಬೋರು ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಜಗತ್ತಿನಲ್ಲಿ ಸರ್ವಶ್ರೇಷ್ಠವಾದಂಥ ಕಾರ್ಯಕ್ಕಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ನಾವು ಅರವತ್ತ್ಮೂರು ಜನ್ಮ ಲೌಕಿಕ ಕಾರ್ಯಗಳನ್ನು ಮಾಡಿದೆವು. ಆದರೆ ಇದು ಒಂದು ಜನ್ಮ, ಸಂಗಮಯುಗದ ಜನ್ಮ, ಬ್ರಾಹ್ಮಣ ಜನ್ಮ ಪರಮಾತ್ಮ ನಮಗೆ ಕೊಟ್ಟಿದ್ದಾರೆ. ಯಜ್ಞದ ಪರಮಾತ್ಮನ ಯಜ್ಞದ ಸೇವೆ ಮಾಡಿ ತನು ಮನ ಧನ ಸಂಕಲ್ಪ ಸಂಬಂಧಗಳಿಂದ ಈಶ್ವರನ ಸೇವೆ ಮಾಡಿ ಬರುವಂಥ ಸತ್ಯುಗದಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆಯುವಂಥ ಕಾರ್ಯವನ್ನು ಈಗ ಆಧಾರದ. ಅದಕ್ಕೆ ತಾವೆಲ್ಲರೂ ಬ್ರಾಹ್ಮಣರು ಖುಷಿಯಿಂದ ಆನಂದದಿಂದ ಈ ಸಂಗಮಯುಗದ ಅನುಭವ ಮಾಡಿ ಅನ್ಯರಿಗೆ ಇನ್ನೂ ಅನೇಕ ಆತ್ಮಗಳಿಗೆ ಅನುಭವ ಮಾಡಿಸುವಂಥ ಕಾರ್ಯವನ್ನು ಮಾಡೋ ಮಾಡೋಣ. ಸರ್ವರಿಗೂ ಓಂ ಶಾಂತಿ.